Hi, hello, welcome and welcome back to Divya Chandra YouTube vlogs. ಹೇಗಿದ್ದೀರಾ ಎಲ್ಲ? I hope ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ನನ್ನ ವಾಯ್ಸು ಸ್ವಲ್ಪ ಆಚೆ ಈಚೆ ಆಗ್ಬೋದು, ಸ್ವಲ್ಪ ಕೋಲ್ಡ್ ಆಗಿದೆ, ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತಿನ ಈ ವ್ಲಾಗು ಸಂಡೇ ವ್ಲಾಗ್ ಆಗಿರುತ್ತೆ. ಇಲ್ಲಿ ನಾನು ಮತ್ತು ನನ್ನ ಹಸ್ಬೆಂಡ್ ಅಮ್ಮನ ಮನೆಗೆ ಅಂತ ಹೇಳಿ ಮೈಸೂರಿಗೆ ಹೊರಟಿದ್ದೀವಿ. ಪಾಪುನ ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ಅಲ್ವ ನಿಮಗೆ, ಪಾಪುನ ಅಮ್ಮನ ಮನೇಲಿ ಬಿಟ್ಟಿದ್ದೀವಿ ಅಂತ ಹೇಳಿಬಿಟ್ಟು ಅವಳನ್ನ ನೋಡ್ಕೊಂಬರೋಣ, ಆಲ್ಮೋಸ್ಟ್ 1 ವೀಕ್ ಆಗೋಗಿದೆ ಅವಳನ್ನ ಅಲ್ಲಿ ಬಿಟ್ಟು, ನಾನು ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಂಡ್ ಅನ್ಪ್ಲ್ಯಾನ್ಡ್ ಇದು, ಪ್ಲ್ಯಾನಿಂಗೇ ಇರಲಿಲ್ಲ ಹೋಗಬೇಕು ಅನ್ನೋದು, ಲೇಟ್ ಆಗಿಬಿಡುತ್ತೆ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ವಿ. ನೆಕ್ಸ್ಟ್ ವೀಕಲ್ಲಿ ಹೋಗೋಣ, ಫೋರ್ತ್ ಸ್ಯಾಟರ್ಡೆ ಮತ್ತು ಸಂಡೇ 2 ಡೇಸ್ ಲೀವ್ ಇರುತ್ತೆ, ಆವಾಗ ಹೋಗೋಣ ಅಂತ ಹೇಳಿದರು. ಬಟ್ ಸಡನ್ನಾಗಿ ಅವರು ತೋಟದ ಹತ್ರದಿಂದ ಬಂದರು, ಹೋಗೋಣ ಪಾಪು ನೋಡಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳಿದ್ರು. ಸೊ ಸರಿ ಆಯಿತು ಇನ್ನೇನು ಅಂದ್ಬಿಟ್ಟು ರೆಡಿ ಆಗ್ಬಿಟ್ಟು ನಾನು ಕೂಡ ಇಲ್ಲಿ ಜೊತೆಗೆ ಹೊರಟಿದ್ದೀನಿ. ಆ್ಯಂಡ್ ಅಷ್ಟೊಂದು ಹೇಳಿ ಕೊಟ್ಟಿದ್ದೆ ಅವ್ರಿಗೆ, ವೀಡಿಯೋಸ್ನ ನೀಟಾಗಿ ಕ್ಯಾಪ್ಚರ್ ಮಾಡಿ, ಪಾಪು ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ನಮ್ಮನ್ನು ನೋಡಿಬಿಟ್ಟು ಅಂತೆಲ್ಲ ಹೇಳ್ಕೊಟ್ಟಿದ್ದೀನಿ. ಬಟ್ ಅವ್ರು ನೀಟಾಗಿ ಒಂದೇ ಒಂದು ಕ್ಲಿಪ್ಪಿಂಗ್ನೂ ಕೂಡ ಅವ್ರು ನೀಟಾಗಿ ಶೂಟ್ ಮಾಡಿಲ್ಲ. ಅದಂತೂ ಸಿಕ್ಕಾಪಟ್ಟೆ ಬೇಜಾರಾಯ್ತು ನನಗಿಲ್ಲಿ. ಹೋಗಲಿ ಬಿಡು, ನನ್ನ ಮಗಳನ್ನ ತಾನೇ ನೋಡೋಕೆ ಹೋಗಿದ್ದು, ಅವಳನ್ನ ನೋಡ್ಕೊಂಡು ಖುಷಿ ಪಡೋಣ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಅವಳ ಜೊತೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದನ್ನು ನಾನು ಹೇಳ್ದಂಗೆ ಅದನ್ನು ಆ್ಯಡ್ ಮಾಡಿಲ್ಲ ನಾನು, ಅವ್ರು ನೀಟಾಗಿ ಶೂಟೇ ಮಾಡಿಲ್ಲ ಸ್ವಲ್ಪನೂ, ಹಾಗಾಗಿ ನಾನು ಆ ಕ್ಲಿಪ್ಪಿಂಗ್ಸ್ ಎಲ್ಲ ನಾನಿಲ್ಲಿ ಆ್ಯಡ್ ಮಾಡಿಲ್ಲ. ಇಲ್ಲ ಅವ್ರ ಅಪ್ಪನ ಜೊತೆ ಮಾತಾಡ್ತಿದ್ದಾಳೆ, ನಮ್ಮ ಚಿಕ್ಕಪ್ಪ ಏನೋ ಅವಳಿಗೆ ರೇಗಿಸ್ತಿದ್ರು, ಅದಕ್ಕೆ ಹೇಳ್ತಿದ್ದಾಳೆ ಅವಳಷ್ಟೇ. ಆದರೆ ತುಂಬ ಜನ ಇದ್ದರು ಅಲ್ಲಿ, ಹಂಗೆ ಆಗ್ಬಿಡುತ್ತೆ. ನಾನು ಬರ್ತಾರೆ ಆ ಕಡೆ ಅಕ್ಕಪಕ್ಕಕ್ಕೆ ಇರೋರೆಲ್ಲ ಬರ್ತಿರ್ತಾರೆ, ಹಾಗಾಗಿ ವಾಯ್ಸ್ ಕೊಟ್ರೇ ಒಳ್ಳೆಯದು, ವಾಯ್ಸ್ ಓವರ್ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಇಲ್ಲಿ ಕೊಡ್ತಿದ್ದೀನಿ. ಆ್ಯಂಡ್ ಅವಳ ಜೊತೆ ಮಾತಾಡ್ತಿದ್ದೀನಿ ನಾನಿಲ್ಲಿ, ಊರಿಗೆ ಹೋಗೋಣ ಬರ್ತೀಯಾ ಏನು ಎತ್ತ ಅಂತೆಲ್ಲ ಕೇಳ್ತಿದ್ದೀನಿ. ಅವಳು ಇಲ್ಲಮ್ಮ ನಾನು ಬರಲ್ಲ ಅಂತ ಹೇಳಿದ್ಲು. ಸೊ ಸರಿ ಆಯಿತು, ನಿನ್ನಿಷ್ಟ, ಇರ್ತೀನಿ ಅಂದರೆ ಇರು, ಇಲ್ಲ ಅಂತಂದರೆ ಬಾ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಅದೇ 1 ವೀಕ್ ಹೆಂಗೋಯ್ತು ಅವಳನ್ನು ಬಿಟ್ಟು ಅಂತಲೇ ಗೊತ್ತಾಗ್ತಿಲ್ಲ ಈಗಲೂ ಕೂಡ. ಆ್ಯಂಡ್ ನೋಡಿ ಅವಳದೇ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ ನಾನಿಲ್ಲಿ.
ಏನಕ್ಕೆ ಬರಲ್ಲ ನೀನು ಊರಿಗೆ? ಹಾಂ, ನಡಿ ಹೋಗೋದು. ಹಾಂ,
ಮತ್ತೆ ಏನು ಗೊತ್ತಾ, ಇವತ್ತು ಬಾ, ಹಾ ಬುಧವಾರ ಅಪ್ಪ ಕರ್ಕೊಬಂದು ಬಿಟ್ಕೊಡ್ತದೆ.
ಬುಧವಾರ ಬುಧವಾರ ಇಲ್ಲಿ ನೋಡಿ, ಇಲ್ಲಿ ಮಾಮಿ ಕರ್ಕೊಂಡು ಹೋಗ್ಬಿಟ್ಟು ಇಲ್ಲಿ ರಾಮನಾಥಪುರ ಹೊಳೆ ನೀರಲ್ಲಿ ಆಟ ಆಡ್ಬಿಟ್ಟು ನಿನ್ನ ಕರ್ಕೊಂಬಂದು ಇಲ್ಲಿಗೆ ಬಿಟ್ಟು ಕೊಡ್ತೀನಿ, ಇಲ್ಲಿಗೆ ಮೈಸೂರಿಗೆ. ಇವತ್ತು ಬಂದ್ಬಿಡು ಊರಿಗೆ. ಏಕೆ?
ಬೋವಾ ಪ್ಲೀಸ್.
ಕಾರಲ್ಲಿ ಬಂದಿರೋದು, ರವಿಯಪ್ಪನ ಕಾರಲ್ಲಿ. ಹಾಂ, ಕಾರಲ್ಲಿ ಬಂದಿರೋದು.
ಕಾರಲ್ಲಿ ಬಂದಿರೋದು ಹೋಗದಾ?
ಕಾರಲ್ಲಿ ರೋಡಲ್ಲದೆ. ಹಾಂ.
ಅವ ನಿಂಗೆ ಇಲ್ಲಿರಕ್ಕೆ ಇಷ್ಟನಾ, ಅಲ್ಲಿರಕ್ಕೆ ಇಷ್ಟನಾ? ಇಲ್ಲಿ.
ಅವಳ ಜೊತೆ ಮಾತುಕತೆ ಎಲ್ಲ ಮಾಡಿ ಸ್ವಲ್ಪ ಅವಳನ್ನ ಆಟಾಡ್ಸೋಣ ಅಂತ ಇಲ್ಲಿ ಕೂತಿದ್ದೀವಿ. ಹೊಸ ಹೊಸ್ದಾಗಿ ಕೆಲವೊಂದು ಟಾಯ್ಸ್ಗಳೆಲ್ಲ ಕೊಡಿಸಿದ್ದಾನೆ ನನ್ನ ತಮ್ಮ, ಅದನ್ನೆಲ್ಲ ನನ್ನ ಹತ್ರ ತೋರಿಸಿದಾಳೆ ಅವಳು. ಇದು ನೋಡಮ್ಮ, ಇದು ನೋಡಮ್ಮ ಅಂತ ಹೇಳಿ ನಾನು ನೋಡ್ತಿದ್ದೀನಿ. ಆ್ಯಂಡ್ ಇಲ್ಲಿ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಿದ್ದೀರೋ, ಸೊ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಅದೇ ಹೇಳ್ದಂಗೆ 1 ವೀಕ್ ಯಾವ ಥರ ಹೋಗ್ತಿದೆ ಅನ್ನೋದೇ ಗೊತ್ತಾಗ್ತಿಲ್ಲ. ಅವಳನ್ನ ಬಿಟ್ಟಿರೋಕೆ ನನಗೆ ತುಂಬ ಕಷ್ಟ ಆಗ್ತಿದೆ. ಬಟ್ ಅವಳು ನಾರ್ಮಲಾಗಿದ್ದಾಳೆ ಅಂತ ಅಂದರೆ ನನಗೇನೆ ಆಶ್ಚರ್ಯ, ನನ್ನ ಮಗಳ ನನ್ನನ್ನು ಬಿಟ್ಬಿಟ್ಟಿರೋದು ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ. ಅವಳು ನಿಜವಾಗ್ಲೂ ಅವಳು ನಮ್ಮ ಮನೇಲಿ ಇದ್ದರೂ ಕೂಡ ಅವಳು ಒಂದು ಸೆಕೆಂಡ್ ಕೂಡ ನನ್ನನ್ನು ಬಿಟ್ಟಿರೋದೇ ಇಲ್ಲ, ಹಿಂದಿಂದನೇ ಇರ್ತಾಳೆ. ಎಲ್ಲೋದ್ರು ಎಲ್ಲಿ ಬಂದರೂ ಅಷ್ಟೇ, ಅಷ್ಟೊಂದು ಕಾಡಿಸ್ತಿರ್ತಾಳೆ ನನಗೆ. ಬಟ್ ಇಲ್ಲಿ ನೋಡಿದ್ರೆ ಆರಾಮಾಗಿದ್ದಾಳಲ್ಲ ಆಟ ಆಡಿಕೊಂಡು ಅನ್ನೋದು ಒಂದು ಕಡೆ ಖುಷಿ ಆದರೆ, ಹೆಂಗಿದ್ದಾಳೆ ನಮ್ಮನ್ನು ಬಿಟ್ಬಿಟ್ಟು ಅನ್ನೋದೊಂದು ಬೇಜಾರು. ಇರಲಿ, ಮಕ್ಕಳು ಎಲ್ಲನೂ ಕಲಿಬೇಕಲ್ವ, ಹಾಗಾಗಿ ನಾವು ಸುಮ್ಮನೆ ಇದ್ದೀವಿ. ನನಗಂತೂ ಫುಲ್ ಸಪೋರ್ಟ್ ನನ್ನ ಹಸ್ಬೆಂಡೆ. ಅವಳಿರಲಿ ಅವಳಿರಲಿ, ನೀನೇ ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡ, ಅವಳು ಆರಾಮಾಗಿದ್ದಾಳೆ, ಚೆನ್ನಾಗಿದ್ದಾಳೆ. ನಮ್ಮಮ್ಮ ತುಂಬ ಚೆನ್ನಾಗಿ ನೋಡ್ಕೋತಾರೆ ಅವಳನ್ನು, ಹೇಳ್ಕೊಡ್ಬೇಕಾ, ನಮ್ಮನ್ನೆಲ್ಲ ಬೆಳೆಸಿಲ್ವ ಅವರು, ಹಾಗಾಗಿ ಟೆನ್ಷನ್ ಮಾಡ್ಕೋಬೇಡ, ಅವ್ರು ಚೆನ್ನಾಗಿ ನೋಡ್ಕೊತಾರೆ. ನಮ್ಮೂರ ಸೈಡು ತುಂಬಾ ಕೋಲ್ಡ್ ಅಂದರೆ ಕೋಲ್ಡು, ಆಗೋದೇ ಇಲ್ಲ ಈ ವೆದರ್ಗೆ ನನಗೇನೆ ಕೋಲ್ಡು ಆ ಥರ ಎಲ್ಲ ಸ್ಟಾರ್ಟಾಗೋಗಿದೆ. ಹಾಗಾಗಿ ಅವಳನ್ನು ಕರ್ಕೊಬಂದು ಮತ್ತೆ ಹುಷಾರಿಲ್ಲದೆ ಇರೋ ಥರ ಮಾಡೋದು ಬೇಡ, ಅವಳು ಆರಾಮಾಗಿ ಅಲ್ಲೇ ಇರಲಿ ಅಂತ ಹೇಳಿಬಿಟ್ಟು ನಾವೇ ಸಮಾಧಾನ ಮಾಡ್ಕೊಂಡು ಅವಳನ್ನು ಅಲ್ಲಿ ಬಿಟ್ಟಿದ್ದೀವಿ. ನೋಡೋಣ ಅವಳು ಎಷ್ಟು ದಿನ ಖುಷಿಯಿಂದ ಇರ್ತೀನಿ ಅಂತಾಳೆ ಅಷ್ಟು ದಿನ ಬಿಡ್ತೀವಿ. ನಾನು ನಾಳೆನೇ ಬರ್ತೀನಿ ಅಂದರೆ ಅವಳು ನಾಳೆನೇ ಕರ್ಕೊಂಬರ್ತೀವಿ ಅಷ್ಟೇ. ಆ್ಯಂಡ್ ಇಲ್ಲಿ ನಾವು ಮಾತಾಡಿಕೊಂಡು 1-2-3 ಅವರ್ಸ್ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅವಳಿಗೆ ಬಾಯ್ ಹೇಳೋ ಟೈಮ್ ಬಂತು. ಬಾಯ್ ಮಾಡ್ತಿದ್ದಾಳೆ, ನೋಡ್ತಿರ್ಬೋದು. ಅವಳು ನನಗೆ ಹಗ್ ಮಾಡಿ ಕಿಸ್ ಮಾಡಿ ಕಳಿಸ್ತಿದ್ದಾಳೆ, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ, ನಾನು ಇಲ್ಲೇ ಇರ್ತೀನಿ, ಅಪ್ಪ ರಜಾ ಇದ್ದಾಗ ಬಾ ಅಂತ ಹೇಳಿ ಕಳಿಸ್ತಿದ್ದಾಳೆ. ಖುಷಿ ಆಯಿತು, ನಮ್ಮ ಮಗಳು ಇಷ್ಟೊಂದು ನಮ್ಮನ್ನು ಕಳಿಸ್ಕೊಡೋ ಅಷ್ಟು ದೊಡ್ಡವಳಾಗ್ಬಿಟ್ಲ ಅನ್ನೋದೊಂದು ಖುಷಿ. ಆ್ಯಂಡ್ ಈ ಪುಟಾಣಿ ವ್ಲಾಗ್ ಇಷ್ಟೇ ಆಗಿರುತ್ತೆ. ನಾವು ಮನೆಗೆ ರೀಚ್ ಆಗೋಷ್ಟ್ರಲ್ಲಿ ತುಂಬಾ ಲೇಟಾಗಿತ್ತು. Thank you for watching.